Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಲಿಶಾಂತ್ಗೆ ಮತ್ತು ಮಹಿಗೆ ಇಬ್ರಿಗೂ ಹುಷಾರಿರಲಿಲ್ಲ ಅಲ್ವಾ? ಸೊ ಲಿಶಾಂತ್ಗೂ ಸ್ವಲ್ಪ ಕೋಲ್ಡ್ ಆಗಿತ್ತು. ಹಾಗಾಗಿ ಅಪ್ಪನ ಕೊಲೀಗ್ ಮಗಳದ್ದು ಒಂದು ಮದುವೆ ಇತ್ತು ಅಂತ ಹೇಳಿ ರಾಮನಗರ ಬಂದಿದ್ದರು. ಹಾಗೆ ಪಾಪುನು ಮತ್ತು ಮಹಿನ ನೋಡ್ಕೊಂಡು ಹೋಗೋಣ ಅಂತ ನಮ್ಮ ಮನೆಗೂ ಕೂಡ ಬಂದಿದ್ದರು. ಆ್ಯಂಡ್ ಚಿನ್ನುಗೂ ರಜೆ ಇರೋದ್ರಿಂದ ಅಪ್ಪ ಅಮ್ಮನ ಜೊತೆ ಅವಳು ಕೂಡ ಮದುವೆಗೆ ಹೋಗಿದ್ಲು. ಸೊ ಮದುವೆಗೆ ಹೋದಾಗ ಅಲ್ಲಿ ಕೆಲವೊಂದು ಟಾಯ್ಸ್ನ ತೊಗೊಂಡು ಬಂದಿದ್ದರು ಲಿಶಾಂತ್ಗೆ ಮತ್ತು ನಮ್ಮ ಚಿನ್ನುಗೆ. ನೀವು ನೋಡ್ತಾ ಇರ್ಬೋದು, ಈಗ ಅದೇ ಒಂದು ಟಾಯಲ್ಲಿ ಆಟ ಆಡ್ತಾ ಇದ್ದಾರೆ. ಸೊ ಇದನ್ನು ನಾವು ಚಿಕ್ಕ ಮಕ್ಕಳಿದ್ದಾಗ ಈ ಆಟ ಎಲ್ಲ ಆಡ್ತಾ ಇದ್ವಿ. ನನಗೆ ಇದನ್ನು ನೋಡಿದ ತಕ್ಷಣ ಅದೇ ನೆನಪಾಗ್ತಾ ಇತ್ತು. ಅಕ್ಕನು ತಾತ ಆಟ ಆಡ್ತಾ ಬಾ ಬಾ.
3. ಏಯ್, ಎಲ್ಲಿಂದ ಹೋಗ್, ಕೆಳಕ್ಕೆ ಹೋಗ್, ಕೆಳಕ್ಕೆ ಹೋಗು.
ಕಚ್ಬಿಡ್ತಾ? ಹಾವು ಕಚ್ಚುತ್ತಾ ಚಿನ್ನು? ವಾವ್.
6, 1, 2, 3, 4, 5.
ನಮ್ಮಪ್ಪ ಅವ್ರ ಮೊಮ್ಮಕ್ಕಳ ಜೊತೆ ಈ ರೀತಿ ಆಟ ಆಡ್ತಿದ್ರೆ ಎಷ್ಟು ಖುಷಿ ಆಗ್ತಿತ್ತು ಗೊತ್ತಾ ನನಗೆ ನೋಡೋದಕ್ಕೆ. ಸೊ ಈ ಒಂದು ಮೆಮೊರೀಸ್ನೆಲ್ಲ ಕಲೆಕ್ಟ್ ಮಾಡಿಕೊಂಡು ಗ್ಯಾಲರಿಲಿ ಇಟ್ಕೊಳ್ಳೋದಕ್ಕೆ ತುಂಬ ಖುಷಿ ಆಗುತ್ತೆ ನನಗೆ. ಬೇಜಾರಾದಾಗೆಲ್ಲ ಏನಾದರೂ ಈ ಥರ ಒಂದು ಕ್ಲಿಪ್ಪಿಂಗ್ಸ್ನ ನೋಡಿದಾಗ ತುಂಬ ಖುಷಿ ಆಗುತ್ತಲ್ವಾ. ಲಿಶಾಂತು ಇತ್ತೀಚೆಗೆ ಡ್ಯಾನ್ಸ್ ಆಡೋದೆಲ್ಲ ಕಲ್ತ್ಕೊಬಿಟ್ಟಿದ್ದಾನೆ. ಅವನು ಹೆಂಗೆ ಡ್ಯಾನ್ಸ್ ಆಡ್ತಾನೆ ನೋಡಿ, ಕೂತಿದ್ದಾವೆ ಮೈ ಕೈಯೆಲ್ಲ ಕುಣಿಸೋದು. ಸೊ ಹಾಗೆಲ್ಲ ಮಾಡ್ತಾಯಿದ್ದ. ನಮ್ಮಪ್ಪ, ಅಯ್ಯೋ ನನ್ನ ಮೊಮ್ಮಗ ಡ್ಯಾನ್ಸ್ ಆಡ್ತಿದ್ದಾನೆ, ವೀಡಿಯೋ ಮಾಡ್ಕೊಳ್ಳು ವೀಡಿಯೋ ಮಾಡ್ಕೊಳ್ಳು ಅಂತ. ನಾನು ಅಡುಗೆ ಮನೇಲಿದ್ದೆ, ಅಡುಗೆ ಮಾಡ್ತಾಯಿದ್ದೆ. ನಮ್ಮಪ್ಪ ಕರೆದ್ಬಿಟ್ಟು ವೀಡಿಯೋ ಮಾಡಿಸ್ತಾಯಿದ್ರು. ಅದು ದರ್ಶನ್ ಮೂವಿ ಸಾಂಗ್ದು, ಗಜ ಮೂವಿ ಸಾಂಗ್ದು. ಸೊ ದರ್ಶನ್ ಅವರ ಬಂಗಾರಿ ಯಾರೇ ನೀ ಬುಲ್ಬುಲ್ ಆ ಸಾಂಗಿಗೆ ಲಿಶಾಂತ್ ಡ್ಯಾನ್ಸ್ ಮಾಡ್ತಾ ಇದ್ದ. ನನಗಂತೂ ಒಂದು ರೀತಿ ಪರವಾಗಿಲ್ವ ನನ್ನ ಮಗ ಡ್ಯಾನ್ಸ್ ಆಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಬಿಟ್ಟಿದ್ದಾನೆ ಅಂತ ತುಂಬ ಖುಷಿ ಆಗ್ತಾಯಿತ್ತು ಅವನನ್ನು ನೋಡ್ತಾ ಇದ್ದರೆ. ಚಿಕ್ಕ ಮಕ್ಕಳಂತೂ ಒಂದೊಂದು ಸ್ಟೇಜಿಗೆ ಬಂದಾಗಲೂ ಒಂದೊಂದು ರೀತಿ ಆಟ ಆಡೋದಕ್ಕೆ, ಒಂದೊಂದು ರೀತಿ ಈ ಕ್ರಿಯೇಟಿವ್ ಆಗಿ ಥಿಂಕ್ ಮಾಡೋದಕ್ಕೆಲ್ಲ ಸ್ಟಾರ್ಟ್ ಮಾಡ್ಕೊಳ್ತಾರೆ. ಹಾಗೆ ಲಿಶಾಂತ್ ಕೂಡ. ಸೊ ಅವನಿಗೆ ಡ್ಯಾನ್ಸ್ ಅಂದರೆ ಏನು ಅಂತಲೇ ಗೊತ್ತಿಲ್ಲ, ಬಟ್ ಆದರೂ ಅವನು ಡ್ಯಾನ್ಸ್ ಮಾಡ್ತಿದ್ದದ್ದು ನೋಡಿ ನನಗೆ ತುಂಬ ಖುಷಿ ಆಗ್ತಾಯಿತ್ತು. ಸೊ ಸೀರಿಯಸ್ಲಿ ಒಂದು ರೀತಿ ಅವ್ರ ಅಪ್ಪ ಬಂದ ತಕ್ಷಣ, ಮಹಿ ಹೊರಗಡೆ ಹೋಗಿದ್ರು. ಸೊ ಅವರಪ್ಪ ಬಂದ ತಕ್ಷಣ ನಾನು ವೀಡಿಯೋ ತೋರಿಸ್ದೆ. ಅವರಂತೂ ಎಷ್ಟು ಖುಷಿಪಟ್ಟರು ಗೊತ್ತಾ. ಈ ರೀತಿ ಫಸ್ಟ್ ಫಸ್ಟ್ ಥಿಂಗ್ಸ್ ಎಲ್ಲ ತುಂಬ ಖುಷಿ ಆಗುತ್ತಲ್ವ ಮಕ್ಕಳಲ್ಲಿ ನಾವು ಇದನ್ನೆಲ್ಲ ನೋಡಿದಾಗ. ಮೇನ್ಲಿ ಹೇಳಬೇಕು ಅಂದರೆ ಅಡ್ವರ್ಟೈಸ್ ಬಂದಾಗ ಲಿಶಾಂತ್ನ ನಾವು ಎಷ್ಟೇ ಕೂಗಿದ್ರು ಅವನು ನಮ್ಮ ಕಡೆ ತಿರುಗೂ ಕೂಡ ನೋಡೋದಿಲ್ಲ, ಅಷ್ಟೊಂದು ಇನ್ವಾಲ್ವ್ ಆಗಿರ್ತಾನೆ ಅಡ್ವರ್ಟೈಸ್ ಮೇಲೆ. ಸೊ ನೆಕ್ಸ್ಟು ನಾನಿಲ್ಲಿ ಊಟಕ್ಕೆ ಏನು ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ, ಅಪ್ಪ ಅಮ್ಮ ಬಂದಿದ್ರಲ್ವ, ಸೊ ಹಾಗಾಗಿ ಸ್ಪೆಷಲ್ ಏನಾದ್ರು ಮಾಡಬೇಕು ಅಂತ ಹೇಳಿ ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರ್, ರೈಸ್ನ ಕೂಡ ಇಟ್ಟಿದ್ದೀನಿ. ಅದು ಇನ್ನೇನು ವಿಷಲ್ ಕೂಡ ಬರ್ತಾ ಇದೆ. ಮುದ್ದೆನ ಅಮ್ಮನೇ ಮಾಡ್ತಾರೆ, ನಾನೇನು ಅಂದರೆ ತುಂಬ ಜನ ಇದ್ದರೆ ನಾನು ಮುದ್ದೆಲ್ಲ ಮಾಡೋದಕ್ಕೆ ಹೋಗಲ್ಲ.
ಸ್ವಲ್ಪ ಜನ ಇದ್ದರೆ, ನಾನು ಮಹಿ ಇದ್ದರೆ ಮಾತ್ರ ಮುದ್ದೆ ಮಾಡ್ಕೊಳ್ತೀನಿ. ಆ್ಯಂಡ್ ಸಾಂಬಾರಲ್ಲಿ ಮಾಡಿರೋ ಚಿಕನ್ನ ಸಪ್ರೇಟಾಗಿ ಎತ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಈರುಳ್ಳಿ ಮತ್ತು ಸೌತೆಕಾಯಿನ ಹೆಚ್ಚಿಟ್ಕೊಂಡಿದ್ದೀನಿ. ಆ್ಯಂಡ್ ಫೈನಲಿ ಊಟ ಕೂಡ ಮಾಡ್ತಾಯಿದ್ದೀವಿ. ಲಿಶಾಂತ್ ಅಂತೂ ತುಂಬ ಆ್ಯಕ್ಟಿವ್ ಆಗಿದ್ದಾನೆ. ನಮ್ಮ ಅಪ್ಪ ಅಮ್ಮ ಬಂದಾದಮೇಲೆ. ನಾನೊಬ್ಬಳೇ ಇದ್ದಾಗ ನಾನೊಬ್ಳನ್ನೇ ನೋಡಬೇಕಿತ್ತಲ್ಲ, ಸೊ ಅವ್ರ ಅಪ್ಪನಿಗೂ ಬೇರೆ ಹುಷಾರಿರಲಿಲ್ಲ. ಸೊ ನಮ್ಮಿಬ್ಬರನ್ನ ನೋಡಿ ಸಪ್ಪಗಿರೋನು. ನಮ್ಮ ಅಪ್ಪ ಅಮ್ಮ ಮತ್ತು ನಮ್ಮ ಚಿನ್ನು ಬಂದ ತಕ್ಷಣ ಫುಲ್ ಆ್ಯಕ್ಟಿವ್ ಆಗಿ ಆಟ ಆಡ್ಕೊಂಡಿದ್ದಾನೆ. ಆ್ಯಂಡ್ ನಮ್ಮಪ್ಪ ಯಾವಾಗಾದರೂ ಊಟ ಮಾಡಬೇಕಾದ್ರೆ, ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ನಮಗೆ ಊಟ ಮಾಡಿಸ್ತಾ ಇದ್ರು ನಾವು ಚಿಕ್ಕೋರಾಗಿದ್ದಾಗ. ಇವಾಗ ನಮ್ಮ ಮಕ್ಳಿಗೆ ಅವ್ರು ಊಟ ಮಾಡಿಸ್ತಾರಲ್ಲ, ಅದು ನೋಡೋದಕ್ಕೂ ತುಂಬ ಖುಷಿ ಆಗುತ್ತೆ ಅಲ್ವಾ? ಕೂತ ತಿನ್ನೋಗು ತಾತ ಹತ್ರ ಹೋಗಿ, ನೀನು ತಿನ್ನೋಗು. ಈ ತಿನ್ನು ತಿನ್ನು. ಈ ಗುಡ್ ಬಾಯ್ ಪುಟಣಿ, ಗುಡ್ ಬಾಯ್ ನೀನು. ಪುಟಾಣಿ, ಇಲ್ಲಿ ನಿಂದು ಕಾರು, ಗೋಬಿ ಕಾರ್. ಓ ಓ ಪುಟಾಣಿ, ಇಲ್ಲಿ ಬರುತ್ತೆ ನೋಡೀಗ. ನಂಗೆ ಕೊಡು, ನಂಗೆ ಕೊಡು, ಕೊಡು ನಂಗೆ. ಇಲ್ಲಿ Lishu, ಕೊಡು ಪರ್ಕೆ, ಕೊಡು ಕೊಡು ಪರ್ಕೆ ಕೊಡು. ಲಿಶಾಂತ್, ಇಸ್ಕೋ ಚಿನ್ನು. ನಾನು ಚೆನ್ನಾಗಿ ಕಸ ಗುಡ್ಸಿಲ್ವಾ Lishu? ನಾನು ಚೆನ್ನಾಗಿ ಕಸ ಗುಡ್ಸಿಲ್ವಾ? ಆಯ್ತಾಯ್ತು, ಗುಡ್ಸು ಗುಡ್ಸು.
ಮೆಟ್ಲು ಮೇಲೆಲ್ಲ.
ಹಂಗ ಗುಡ್ಸೋದು ಹಂಗ. ಏಯ್ ಓಯ್ ಲಿಶಾಂತ್, ಲಿಶಾಂತ್, ಅಬ್ಬು ಅಬ್ಬು, ಕೊಡಿಲಿ, ಕೊಡು.
ಕೊಡೋ. ಎಲ್ಲಿದೆ? ಇಲ್ಲಿ ನನ್ನ ಕೈಲಿಲ್ಲ, ನನ್ನ ಕೈಲಿಲ್ಲ, ಇಲ್ಲ. ಆಯ್ತು ಬಾರಪ್ಪ, ಬಾರಪ್ಪ. ನೋಡಿದ್ರೆ ಅಲ್ವಾ ಲಿಶಾಂತ್ ಎಷ್ಟು ಹಠ ಮಾಡ್ತಾನೆ ಅಂತ. ಅವ್ನ ಕೈಗೆ ಏನಾದರೂ ಒಂದು ಕೊಟ್ಬಿಟ್ರೆ, ಟಾಯ್ಸ್ ಆದರೂ ಆಗಿರಲಿ ಏನಾದರೂ ಆಗಿರಲಿ, ಅವ್ನ ಕೈಗೆ ಏನಾದರೂ ಒಂದು ಕೊಟ್ಟಾಗ ಕಿತ್ಕೊಬಿಟ್ರೆ ಎಷ್ಟು ಚೆಂಡಿ ಹಿಡಿತಾನೆ ಅಂದರೆ ಯಪ್ಪ, ಅವನನ್ನು ಸಮಾಧಾನ ಮಾಡೋದೇ ತುಂಬ ದೊಡ್ಡ ಟಾಸ್ಕ್ ಆಗಿಬಿಟ್ಟಿರುತ್ತೆ ನಮಗೆ. ಸೊ ಅವನಿಗೆ ಪರಕೆ ಮುಟ್ಬಾರ್ದು ಚಿಕ್ಕ ಮಕ್ಕಳು ಅಂತ ಹೇಳಿದ್ರೆ ಅವ್ನಿಗೆ ಅರ್ಥ ಆಗಲ್ವಲ್ಲ. ಸೊ ಹಾಗಾಗಿ ಅವನು ಅಳ್ತಾ ಇದ್ದ. ಆ್ಯಂಡ್ ನಮ್ಮಮ್ಮ ಅವನ್ನ ಸಮಾಧಾನ ಕೂಡ ಮಾಡ್ತಾಯಿದ್ರು. ನನ್ನನ್ನು ನೋಡಿದ್ರೆ ಸಾಕು, ಅಂದರೆ ಪರಕೆನ ಕಿತ್ಕೊಂಡು ಹೊರ್ಟೋಗ್ಬಿಡ್ತಾಳೆ ನಮ್ಮಮ್ಮ ಅಂತ ನಾನು ನೋಡಿದ ತಕ್ಷಣ ಅಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದ. ಆ್ಯಂಡ್ ನಮ್ಮಮ್ಮ ಅಕ್ಕಿ ಸೋಸ್ಕೊಡ್ತಾಯಿದ್ರು. ನಾವು ಸಣ್ಣ ಅಕ್ಕಿನ ಯೂಸ್ ಮಾಡ್ತಿದ್ರು. ಸೊ ಅಕ್ಕಿಲಿ ಸ್ವಲ್ಪ ಹುಳ ಬಂದ್ಬಿಟ್ಟಿತ್ತು. ಹಾಗಾಗಿ ಅಮ್ಮನೇ ಎಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಕೊಡು ಅಂತ ಅಮ್ಮ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ಹಾಂ ಆಯಿತು ಗುಡ್ಸ್. ಓಯ್ ಈಸ್ಕೊಬಿಡ್ತಾಳೆ ಅಂತ.
ಅವ್ವ ಚುಮ್ಮುರವ್ವ ಚುಮ್ಮುರು ಆಯ್ತು ಆಯ್ತು. ಕಣ್ಣಲ್ಲಿ ನೀರು ಬರ್ತಾವ. ಒಡೆಯಲ್ಲ ಚಿಮ್ಮರವ್ರಿಗೆ ಎಲ್ಲ ಒಡೆಯಲ್ಲ ಅವ್ರಿಗೆ. ಆತು ಬಾರವಲ್ಲಿ ಬಾಯ್ಲಿ ಆಯ್ತು ಬಾಯ್ಲಿ. ಯಾರು ಯಾರು ಅಲ್ಲಿ ಅಲ್ಲಿ ಗುಮ್ಚಕ್ಕಿ ಬಂತು. ಇಲ್ಲಿ ಇಲ್ಲಪ್ಪ, ಇಲ್ಲಿ ಗುಮ್ಚಕ್ಕಿ ಹೊಂಟೈತೆ.
ವಾವ್,
ಯಾರು ಬರ್ತಾರು? ಯಾರು?
ಬಾ ತಾಚಿ ಮಾಡೋಣ. ಅಲ್ಲಿ ಅವನದೊಂದು ಕತೆ ಆದರೆ ಇಲ್ಲಿ ಇವಳ್ದೊಂದು ಕತೆ ಆಗಿದೆ ನೋಡಿ. ನಮ್ಮ ಚಿನ್ನು ನನ್ನ ಬಟ್ಟೆಲ್ಲ ವಾಶ್ ಮಾಡಿ ಎತ್ತಿಡ್ತಾ ಇದ್ದೆ. ಆವಾಗ ಈ ಬಟ್ಟೆನ ಹಾಕೊಂಡು ಬಂದ್ಬಿಟ್ಟು ಮಮ್ಮಿ ನೋಡಿಲ್ಲಿ ಅಂತ ತೋರಿಸ್ತಾ ಇದ್ದಾಳೆ. ಅವಳು ಸಣ್ಣಕ್ಕಿರೋದಕ್ಕೂ ಅದಕ್ಕೂ ನನ್ನ ಬಟ್ಟೆ ಹಾಕ್ಕೊಂಡಿರೋದಕ್ಕೆ ಹೆಂಗೆ ಕಾಣಿಸ್ತಿದ್ಲು ಅಂದರೆ ನಾನಂತೂ ನಕ್ಕು ನಕ್ಕು ಸಾಕಾಯಿತು. ಟಿವಿಲಿ ಕಾರ್ಟೂನ್ನ ಪ್ಲೇ ಮಾಡಿದ್ದೆ. ಲಿಶಾಂತ್ ನೋಡ್ಕೊಂಡು ಹಾಗೆ ನಿದ್ದೆ ಮಾಡ್ತಾ ಇದ್ದ. ಸೊ ಅವನಿಗೆ ಸಾಂಗ್ ಅಥವಾ ಕಾರ್ಟೂನ್ ಏನಾದರೂ ಹಿಂಗೆ ಆಗ್ದಾಗ, ಅಂದರೆ ಇಂಗ್ಲೀಷ್ ಕಲೀಲಿ ಅಂತ ನಾನು ಈ ಒಂದು ಕಾರ್ಟೂನ್ ಚಾನಲ್ನ ಪ್ಲೇ ಮಾಡ್ತೀನಿ ಅಷ್ಟೇ. ಸೊ ಟಿಫನ್ಗೆ ಇಲ್ಲಿ ದೋಸೆ ಮತ್ತು ಬೇಳೆ, ಒಂಥರ ಬೇಳೆ ಸಾಂಬಾರಲ್ಲ, ಸ್ವಲ್ಪ ಗಟ್ಟಿಗೆ ಬೇಳೆ ಕಟ್ಟಂತಾರಲ್ಲ ಹಂಗೆ ಮಾಡ್ಕೊಂಡಿದ್ದೆ. ಸೊ ಟಿಫನ್ಗೆ ಇದಾಯಿತು. ಅಲ್ಲಿಂದ ನೆಕ್ಸ್ಟು ನಾವು ಸಂಜೆ ಈವ್ನಿಂಗ್ 5 ಗಂಟೆಗೆ ಎಲ್ಲರೂ ಸ್ನಾನ ಮಾಡಿಕೊಂಡು ನಮ್ಮ ಆಂಟಿ ಮನೆಗೆ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಲಶ್ವಿಕ್ ಇದ್ದಾನಲ್ವ, ನಮ್ಮ ಅಕ್ಕನ ಮಗ, ಅವನು ನಮ್ಮ ಆಂಟಿ ಮನೇಲಿದ್ದ. ಆ್ಯಂಡ್ ಆಂಟಿನೂ ಅಂಕಲ್ನ ಮತ್ತು ನಮ್ಮ ಸ್ಪಂದನ್ನ ಎಲ್ಲರನ್ನೂ ಮಾತಾಡ್ಸ್ಕೊಂಡು ಬಂದಂಗೂ ಆಗುತ್ತೆ, ಅವನ್ನ ನೋಡ್ದಂಗೂ ಆಗುತ್ತೆ ಅಂತ ಹೇಳಿ ಸೊ ನಾವು ಮನೆಯಿಂದ ಹೊರಟ್ವಿ.
ಡೈರೆಕ್ಟು ನಮ್ಮ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ. ಲಿಶಾಂತ್ಗೂ ಈ ರೀತಿ ಹೊರಗಡೆ ಕರ್ಕೊಂಡು ಹೋದರೆ ಅವನಿಗೆ ತುಂಬ ಖುಷಿ ಆಗುತ್ತೆ. ಅಂದರೆ ಈವ್ನಿಂಗ್ ಟೈಮು ವಾಕ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ.
ನರಸಪ್ಪ, ತಮ್ಮ ಎಂತವಂತೆ ನಿಂತ್ಕೋ,
ಕತಿ.
ತಮ್ಮ ಎಂತವಂತೆ ನಿಂತ್ಕೋ. ಇಲ್ಲಿ ನೋಡು,
ನೋಡ್ರೆ ಹಿಂಗೆ.
ಇಲ್ಲಿ ಇಲ್ಲಿ ಮಮ್ಮಿ ನೋಡು.
ಬಂಗಾರಿ ಕುತ್ಕೋಬೇಡ, ವೈಟ್ ತಡೆಯತ್ತು ನಿಂದು.
ಏ ನಡ್ಕ ಬಂದ್ರು ಮೂರು ಜನನು.
ಏ ವೈಟ್ ತಡೆಯಲ್ಲ ರಚಿಕ್. ಅವ್ನು ನಿಂತ್ಕೊತಾನೆ, ಅವ್ರು ಎಗ್ರೆಸ್ ಕುಂತರ ಮೇಲೆ ಅವ್ರು ಗೊತ್ತೆಲ್ಲ ತೂತು.
ಇವ್ರು ಮೂರು ಜನ ಒಟ್ಟಿಗೆ ಸೇರಿಕೊಂಡ್ರೆ ಎಷ್ಟು ತೀಟೆ ಸುಬ್ರು ಅಂದರೆ ಯಪ್ಪ ಯಪ್ಪ, ಒಬ್ರನ್ನೊಬ್ರು ಹಿಡಿಯೋಕ್ಕಾಗೋದಿಲ್ಲ, ಅಷ್ಟು ತೀಟೆಗಳು. ಅದರಲ್ಲಿ ನಮ್ಮ ಚಿನ್ನು ಸ್ವಲ್ಪ ದೊಡ್ಡೋಳಾಗಿರೋದ್ರಿಂದ ಮ್ಯಾನೇಜ್ ಮಾಡ್ತಾಳೆ ಇಬ್ಬರು ತಮ್ಮಂದಿರೂ. ಅಂದರೆ ನನ್ನ ಪುಟಾಣಿಗೆ ಲಶ್ವಿಕ್ಕು ಹೊಡಿಬಾರ್ದು, ಬೈಬಾರ್ದು, ಸೊ ಆ ರೀತಿ ಪ್ರೊಟೆಕ್ಟ್ ಮಾಡ್ತಾಳೆ ಈಗಲೇ ತಮ್ಮನ್ನ. ಅದಕ್ಕೆ ನಮ್ಮ ಲಿಶಾಂತ್ಗೆ ಮೇ ಬಿ ಚಿನ್ನು ಅಂದರೆ ತುಂಬ ಇಷ್ಟ ಇರಬೇಕು. ಈ ಅಕ್ಕ ಅಂತ ಬಂದಾಗಲೇ ಹಾಗನ್ಸುತ್ತೆ ಮೇ ಬಿ. ಅಕ್ಕ ಅಂತ ಅಂದ ತಕ್ಷಣ ಪ್ರೊಟೆಕ್ಟ್ ಮಾಡೋದೇ ಅಕ್ಕನ ಕೆಲಸ. ಸೊ ಚಿಕ್ಕೋರಾಗಿದ್ದಾಗ ಇದೇ ರೀತಿಯೇ ಪ್ರೊಟೆಕ್ಟಿವ್ ಆಗಿ ಪ್ರತಿಯೊಂದರಲ್ಲೂ ಚೆನ್ನಾಗಿ ನೋಡ್ಕೊಳ್ಳೋದಾಗಿರ್ಬೋದು, ಈ ರೀತಿ ಎಲ್ಲ ಇರುತ್ತೆ. ಬೆಳೆದ ಮೇಲೆ ಅವ್ರವ್ರದ್ದೇ ಅಂತ ಒಂದು ಏನೊಂದು ರೆಸ್ಪಾನ್ಸಿಬಿಲಿಟೀಸ್ ಎಲ್ಲ ಇರುತ್ತೆ. ಹಾಗಾಗಿ ಅಷ್ಟಾಗಿ ಟೈಮ್ ಕೊಡೋದಾಗಿರ್ಬೋದು, ಅದು ರೀತಿ ಏನೂ ಇರೋದಿಲ್ಲ. ಅದಕ್ಕೆ ತುಂಬ ದೊಡ್ಡವ್ರು ಹೇಳೋದು, ಚಿಕ್ಕೋರಾಗಿದ್ದಾಗಲೇ ತುಂಬ ಚೆನ್ನಾಗಿರುತ್ತೆ, ತುಂಬ ದೊಡ್ಡೋರಾಗ್ಬಿಟ್ರೆ ಆ ಲೈಫ್ ಅಷ್ಟಾಗಿ ಚೆನ್ನಾಗಿರೋದಿಲ್ಲ ಅಂತ. ಸೊ ಇವ್ರು ಮೂರು ಜನ ನೋಡ್ತಿದ್ದಾಗ ನನಗೆ ಅದೇ ಫೀಲ್ ಆಗ್ತಾಯಿತ್ತು. ಇಲ್ಲೇನಾಗ್ತಿದೆ ಅಂದರೆ ಲಶ್ವಿಕ್ಕು ಲಿಶಾಂತ್ಗೆ ಚಾಕ್ಲೇಟ್ ತಿನ್ಸೋದಕ್ಕೆ ಅಂತ ಹೋದ. ಸೊ ನಮ್ಮ ಚಿನ್ನು ಚಿಕ್ಕ ಪಾಪುಗೆಲ್ಲ ಚಾಕ್ಲೇಟ್ ಎಲ್ಲ ಕೊಡಬಾರ್ದು, ಗೊತ್ತಾಗಲ್ವಾ ನಿಂಗೆ ಅಂತ ಅವ್ರ ತಮ್ಮನಿಗೆ ಹೊಡೆದ್ಲು. ಸೊ ಅವನು ಅವಳು ಹಂಗೆ ಹೊಡೆದಿದ್ರು ಬೇಜಾರು ಮಾಡ್ಕೊಳ್ದೆ ಅವಳಿಗೆ ಮುದ್ದು ಕೊಟ್ಟು ಮುದ್ದು ಮಾಡ್ತಾ ಇದ್ದ. ನೋಡೋದಕ್ಕೆ ಎಷ್ಟು ಕ್ಯೂಟ್ ಅನ್ನಿಸ್ತು ಅಂದರೆ ಆ ಒಂದು ಮೂಮೆಂಟ್.
ಅವ್ರೆ ಅಡ್ಡಾಕ ಅಡ್ಡಾಕ ನಿಂತಿದ್ರು ಹಿಂಗೆ.
ಏ ಕಣ್ಣತ್ರ ಕ್ರೀಮ್ ಆಗೈತೆ.
ಅವ್ರು ನಾವು ಬರ್ತಾ ಇಲ್ವಾ, ನೀನಾರ ಬಾ ಅಂದ್ರು, ನೀನು ಹೋಗು ನೀನು ಹೋಗು, ನಾನು ಅವನ ಚೇರ್ ತಗೊಂಡು ನಾನು ಕೂತ್ಕೊಂಡು ಹೋಗ್ತೀನಿ ಹಿಂಗೆ.
ವಾ ಚಾಕ್ಲೇಟು ನೀನ ಮಾಡಿದ್ದು?
ಏನಾಯ್ತು ಗೊತ್ತೇ ಅಪ್ಪ, ಅಲ್ಲೋದ್ರೆ ಭಯ ಬಿಟ್ಕೊಂತಾರೆ. ಹಳೆ ಬಿಟ್ಟೆ ಇದ್ರ ಬೋಟ್ ಮೇಲೆ ಡ್ಯಾನ್ಸ್ ಮಾಡುತ್ತೆ ಎಲ್ಲ ಫುಲ್ ನಿಲ್ಸಿದ್ದೆ.
ನೋ ನೋ ನೋ, ಬೇಡ ಲಶ್ವಿ,
ನಾವು ಹೋಗೋರು ನೆಕ್ಸ್ಟ್ ಟೈಮ್ ಟ್ರೈನಲ್ಲಿ ಹೋಗ್ಬೋದು ಆರಾಮಾಗಿ.
ನೋ Lishu, ಕೈ ಬೆಳ್ಳು.
100 ಏನು 1 ಅವರ್, 100 100 1 ಅವರ ಸಕ್ಕತ್ತಾಗದಲ್ಲಿ.
1 ಅವರ್.
ಆದ್ರೆ ಅಲ್ಲಿ ನೀರು ಅಡ್ಜಸ್ಟ್ ಆಗಲ್ಲ, ಆಮೇಲೆ ಏನು ಅಡ್ಜಸ್ಟ್ ಆಗಲ್ಲ.
ಈ ಕಡೆ ಕರ್ಕೊ ಬನ್ರಿ, ಬನ್ರಿ ಹಿಂಗ್ ಬನ್ರಿ, ಹಿಂಗ್ ಬನ್ರಿ ಮೂರು ಜನನು.
ಬರೀ ಬೋಟ್ ಅಷ್ಟೇನಾ ಅಲ್ಲಿ?
ಬೋಟು ಹ್ಞೂ ಅಷ್ಟೇ ಅಲ್ಲಿ.
ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ಆಂಟಿ ಮನೆಯಿಂದ ರಿಟರ್ನ್ ನಾವು ನಮ್ಮ ಮನೆಗೆ ಬಂದುಬಿಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿ ಓಟ್ಸ್ನ ತಿಂತಾಯಿದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು, ಓಟ್ಸ್ಗೆ ಫ್ರೂಟ್ಸ್ ಮತ್ತು ಡ್ರೈ ಫ್ರೂಟ್ಸ್ನ ಎಲ್ಲನೂ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದೇ ನನಗೆ ಬ್ರೇಕ್ಫಾಸ್ಟು. ಟಿಫನ್ಗೆ ಅಮ್ಮನ ಕೈಲೇ ಮಾಡಿಸ್ಕೊಂಡೆ, ಪಲಾವ್ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಸೊ ನಮ್ಮಮ್ಮ ತುಂಬ ಚೆನ್ನಾಗಿ ಮಾಡ್ತಾರೆ ಪಲಾವ್ನ. ಸೊ ನಾನು ತುಂಬ ವ್ಲಾಗಲ್ಲಿ ಹೇಳಿದ್ದೀನಿ, ನಮ್ಮಮ್ಮ ಮಾಡೋ ಪಲಾವ್ ಬಾತು ತುಂಬ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ಅಮ್ಮನ ಕೈಲಿ ಮಾಡಿಸ್ಕೊಂಡೆ. ಆ್ಯಂಡ್ ಮಹಿ ಕೂಡ ಆಫೀಸ್ಗೆ ಹೋದರು. ಸೊ ನಮ್ಮ ಅಪ್ಪ ಅಮ್ಮ ಕೂಡ ರಿಟರ್ನ್ ಮನೆಗೆ ಹೋಗ್ತಾ ಇದ್ದಾರೆ. ನಾಳೆ ಒಂದು ಫಂಕ್ಷನ್ ಇತ್ತು, ಮುಗಿಸ್ಕೊಂಡು ಹೋಗಿ ಅಂತ ಹೇಳಿದೆ. ಬಟ್ ಅವರು ಡ್ರೆಸ್ ಎಲ್ಲ ಅಂದರೆ ಸ್ಯಾರಿ ಎಲ್ಲ ತಂದಿರಲಿಲ್ವಲ್ಲ ಎಕ್ಸ್ಟ್ರಾ ಅಂತ ಹೇಳಿ ಅವರು ರಿಟರ್ನ್ ಹೋಗ್ತಾ ಇದ್ದಾರೆ. ತಿರ್ಗಾ ನಾಳೆ ಕೂಡ ನಾನು ಅವ್ರ ಜೊತೆ ಜಾಯ್ನ್ ಆಗ್ತೀನಿ. ಲಿಶಾಂತ್ಗೆ ಆಲ್ರೆಡಿ ಗೊತ್ತಾಗ್ಬಿಡ್ತು, ಓ ನನ್ನ ಬಿಟ್ಬಿಟ್ಟು ಮತ್ತೆ ಅಜ್ಜಿ ತಾತ ಊರಿಗೆ ಹೋಗ್ತಾ ಇದ್ದಾರೆ ಅಂತ ಅವ್ನು ಫುಲ್ಲು ಸಪ್ಪಗಾಗ್ಬಿಟ್ಟ. ಸೊ ಯಾರಾದರೂ ಜೊತೇಲಿದ್ದಾಗ ಅವ್ನು ಎಷ್ಟು ಆ್ಯಕ್ಟಿವ್ ಆಗಿರ್ತಾನೋ, ಯಾರೂ ಇಲ್ಲ ಅಂತ ಹೇಳಿದಾಗ ಅವ್ನು ಅಷ್ಟೇ ಸಪ್ಪಗಾಗ್ಬಿಡ್ತಾನೆ. ಹೋಗಲ್ವಾ ತಾತನ ಊರಿಗೆ ಹೋಗ್ಬೇಡ ಅನ್ನು, ಬೇಡ ಅನ್ನು, ಬೇಡ ಅನ್ನು ತಾತ, ಬೇಡ ಹೋಗ್ಬೇಡ ಅನ್ನು.
ಅವರು ಬಟ್ಲು ಕೊಟ್ಬಿಡು, ಪ್ಲಾಸ್ಟಿಕ್ ಬಟ್ಲು ಒಂದು.
ಹ್ಞೂ ಕೊಡ್ತೀನಿ. ಸರಿ ಆಯಿತು, ಬಾಯ್ ಮಾಡು ತಾತಂಗೆ, ಬಾಯ್ ಮಾಡು ಮಾಡು.
ಹೋಗು ಹೋಗೋ ಅಲ್ಲೋಡು.
ಬೋರವ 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 ಬರೀ
ಬ್ಯಾಗ್ ಇದು ಬಾರ. ಸರಿ, ಮನೆಯಿಂದ ಹೊರಡ್ಬೇಕಾದ್ರೆ ಫೋನ್ ಮಾಡಿರಿ.
ಬಾ. ಹ್ಞೂ
ಬೋಯ್ ಸಪ್ಪಗಾಗೋಯ್ತು ಮಗ.
ಬಾಯ್ ಮಗನೇ, ಬಾಯ್ ಮಗನೇ, ಊರಿಗೆ ಬರ್ತೀಯಾ?
ಅವ್ನು ನಾವು ಹೋಯ್ತೀವಿ ಅಂತ.
ವಾ
ನಾವು ಹೋಗ್ತಾ ಇಲ್ಲ, ನಾವು ಹೋಯ್ತಾ ಇಲ್ಲ.
ಬಾ.
ಮಡಗಿದ್ದೀನಿ ನೋಡೋಣ. ಬಾಯಲ್ಲಪ್ಪ,
ಬಾಯ್ ಮಾಡು, ಹೆಂಗ್ ಬಾಯ್ ಮಾಡೋದು?
ನೀ ನಾನು ಅಳ್ತಾ ಇರೋ ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಯ್ತಿ, ಅದಕ್ಕೆ ನಾ ಪಾಟಿ ಕಿರ್ಚ್ಕೊತಾನೆ.
ಬಾಯ್ ಮಗನೇ, ಇಲ್ಲೇ ಇಲ್ಲಪ್ಪ, ಇಲ್ಲಿ ಬಾಯ್.
ಅಲ್ನೋಡಿ.
ನೀ ಏನೇನು ಮಾಡ, ನೀನು ಡ್ರೆಸ್ ಹಾಕೋ, ಸೀರೆ
ಏನು ಏನು
ಓ ಸೀರೆ ಹಾಕೊಂಡು ನಾವು ಹಿಡ್ಕೊಂಡು ಆಗಲ್ಲ.
ಡ್ರೆಸ್ ನಾನೊಂದು ಸೀರೆ ಹಾಕೋ.
ಏನ? ಬಾಯ್ ಬಾಯ್.
ಹೋಯ್ತವ್ರಾ?
ಬಾಯ್.
ಬಾಯ್.
ಏನು ಬತ್ತೀಯಾ? ಬಾ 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 ಬಾ. ತಾತ. ಬಾ ಬಾ.
ಬಾಯ್ ಲಪ್ಪ. ಬಾಯ್.
ಹೋಗಪ್ಪ, ಟೈಮ್ ಆಯ್ತು ನೋಡಪ್ಪ.
ಬಾಯ್ ಬಾಯ್.
ತಾತ ಹೋಗಿ, ಊರಿಗೆ ಹೋಗಿ ತಾತ.
ಬಾಯ್.
ಬಾಯ್ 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 ಬಾಯ್.
ಬಗ್ ಬೇರೆ ನೋಡ್ತಾವನೆ.
ಮೈಗೆ.
ಸರಿ ಆಯ್ತು, ಹುಷಾರಾಗಿ ಹೋಗ್ರಿ. ವಾ, ಹೋಯ್ತ ತಾತನು ಅಜ್ಜಿ. ತಾತ ಅಜ್ಜಿ ಊರಿಗೆ ಹೋದ್ರಾ? ನಾಳೆ ನಾವು ಹೋಗೋಣ, ಸುಮ್ಮನಿರು. ಟಿಫನ್ ಮಾಡ್ಕೊಂಡು ಹೋದರು. ನಾನು ಈಗ ಫ್ರೆಶ್ ಅಪ್ ಆಗಿಬಿಟ್ಟು ಟಿಫನ್ ಮಾಡಬೇಕು. ಬಿಸಿಲು ನೋಡಿ ಹೆಂಗಿದೆ ಬಿಸಿಲು. ಲಿಶಾಂತ್ ಅಜ್ಜಿ ತಾತ ಕೂಡ ಊರಿಗೆ ಹೋದರು. ಇದು 2 ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. Hope you guys like this video. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.